SSLC ವಾರ್ಷಿಕ ಪರೀಕ್ಷಾ ತಯಾರಿಸುತ್ತಿರುವಂಥ ಎಲ್ಲ 10ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ಶುಭ ಮುಂಜಾನೆ. Thought for the day: There is nothing impossible to they who will try. ಅಸಾಧ್ಯ ಅನ್ನೋದು ಯಾವುದೂ ಇಲ್ಲ. ಅಂದ್ರೆ ಯಾರು ಪ್ರಯತ್ನನ ಮಾಡ್ತಿರ್ತಾರೆ, ಯಾರು ಅತ್ಯುತ್ತಮವಾದಂಥ ಪ್ರಯತ್ನ ಮಾಡ್ತಾರ, ಅವರಿಗೆ ಅಸಾಧ್ಯ ಅನ್ನೋದು ಇಲ್ಲವೇ ಇಲ್ಲ ಅಂತೇಳಿ the great Alexander ಅಂತ ಏನು ಕರಿತೇವಲ್ಲ ನಾವು, ಅಲೆಕ್ಸಾಂಡರ್ ಅವರು ಹೇಳಿದಂಥ ಮಾತು. ಅಂದ್ರೆ ನೀವು ಪ್ರಯತ್ನ ಪಟ್ಟರೆ ಏನು ಬೇಕಾದ್ರೂ ಸಾಧಿಸ್ಬೋದು. ಹಾಗಾಗಿ ನೀವು ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸೋದು, ವಾರ್ಷಿಕ ಪರೀಕ್ಷೆಯಲ್ಲಿ ಫಸ್ಟ್ ರ್ಯಾಂಕ್ ಬರೋದು, ಇವು ಯಾವ ಕೂಡ ಅಸಾಧ್ಯ ಅಲ್ವೇ ಅಲ್ಲ. ಆದರೆ ನೀವು ಶ್ರದ್ಧೆಯಿಂದ, ಮನಸಾರೆ, ಪ್ರಾಮಾಣಿಕತೆಯಿಂದ ಅಭ್ಯಾಸ ಮಾಡಿದರೆ ಇವೆಲ್ಲ ಸಾಧ್ಯ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾನೆ. ಎಸ್, ಅಭ್ಯಾಸ 5.1ದೊಳಗೆ ಸೆಕೆಂಡ್ ಮೇನ್ದಲ್ಲಿರುವಂಥ ಪ್ರಾಬ್ಲಮ್ಸ್. ಮೊದಲನೇ ಪದ ಎ, ಸಾಮಾನ್ಯ ವ್ಯತ್ಯಾಸ ಡಿ. ಈ ಕೆಳಗಿನಂತಿರುವ ಸಮಾಂತರ ಶ್ರೇಣಿಯ ಮೊದಲ ನಾಲ್ಕು ಪದಗಳನ್ನು ಕಂಡುಹಿಡಿಯಿರಿ. ಭಾಳ ಸಿಂಪಲ್ ಐತಿ. ಫಸ್ಟ್ ಒಂದು ನೋಡ್ರಿ, ಇಲ್ಲಿ ಮೊದಲ ಪದ 10 ಐತಿ. ಮೊದಲ ಪದ 10, ಸಾಮಾನ್ಯ ವ್ಯತ್ಯಾಸ 10. ಮೊದಲನೇ ಪದ ಆಸ್ it is ಬರೆಯೋಣ ನಾವು ಮೊದಲನೇ ಪದ. ಎರಡನೇ ಪದ ಹೆಂಗ್ ಬರಿತೀವಿ ಅಂದ್ರೆ ಮೊದಲನೇ ಪದಕ್ಕೆ ಸಾಮಾನ್ಯ ವ್ಯತ್ಯಾಸ ಕೂಡಿಸ್ತೇವೆ ನಾವು. ಮೊದಲನೇ ಪದಕ್ಕೆ ಸಾಮಾನ್ಯ ವ್ಯತ್ಯಾಸ ಕೂಡಿಸಿದ್ರೆ ಎಷ್ಟಾಯ್ತು? 10 ಪ್ಲಸ್ 10 ಅಂದ್ರೆ 20 ಆಯ್ತು. ಮೂರನೇ ಪದ ಹೆಂಗ್ ಬರಿತೇವೆ ನಾವು? ಎರಡನೇ ಪದಕ್ಕೆ ಸಾಮಾನ್ಯ ವ್ಯತ್ಯಾಸ ಕೂಡಿಸ್ತೇವೆ. ಮೂರನೇ ಪದ ಅಂದ್ರೆ ಎರಡನೇ ಪದಕ್ಕೆ ಸಾಮಾನ್ಯ ವ್ಯತ್ಯಾಸ ಕೂಡಿಸ್ತೇವೆ. ಎರಡನೇ ಪದ 20 ಪ್ಲಸ್ 30. ನಾಲ್ಕನೇ ಪದ ಹೆಂಗ್ ಬರೀತೇವೆ ಅಂದ್ರೆ ಮೂರನೇ ಪದಕ್ಕೆ ಮತ್ತೆ ಸಾಮಾನ್ಯ ವ್ಯತ್ಯಾಸ ಕೂಡಿಸ್ತೇವೆ. ಮೂರನೇ ಪದಕ್ಕೆ ಸಾಮಾನ್ಯ ವ್ಯತ್ಯಾಸ ಕೂಡಿಸ್ತೇವೆ. ಮೂರನೇ ಪದ 30 ಐತಿ, ಸಾಮಾನ್ಯ ವ್ಯತ್ಯಾಸ 10, 40. ಹಾಗಾಗಿ ಈ ಶ್ರೇಣಿಯ ನಾಲ್ಕು ಪದಗಳು 10, 20, 30, 40. ಭಾಳ ಸಿಂಪಲ್. ಮೊದಲನೇ ಪದ ಆಸ್ it is ಬರೆದು ಇದಕ್ಕೆ ಸಾಮಾನ್ಯ ವ್ಯತ್ಯಾಸ ಕೂಡಿಸ್ತಾ ಹೋಗ್ಬೋದು. 10 10 20, 20 10 30. ಇದು ಸಾಮಾನ್ಯ ವ್ಯತ್ಯಾಸ ಇದೆ. 10 10 10 ಈ ಥರ. ಅದೇ ಥರ ಸೆಕೆಂಡ್ ಎ ಬೆಲೆ -2 ಐತಿ, ಡಿ ಬೆಲೆ 0 ಐತಿ. ನೋಡಿ, ಮೊದಲನೇ ಪದ ಅಂತೂ ಎ ಬೆಲೆ -2 ಐತಿ, ಅದಕ್ಕೆ ಕೂಡಿಸೋ ಅವಶ್ಯಕತೆ ಇಲ್ಲ. ಎರಡನೇ ಪದ ಅಂದ್ರೆ ಎ ಪ್ಲಸ್ ಡಿ, ಎ ಅಂದ್ರೆ -2 ಪ್ಲಸ್ ಡಿ ಅಂದ್ರೆ 0, -2 0 ಕೂಡಿಸಿದ್ರೆ -2ನ ಬರ್ತದೆ. ನೆಕ್ಸ್ಟ್ ಮೂರನೇ ಪದ ಅಂದ್ರೆ ಎ ಟು ಡಿ ಕೂಡಿಸ್ಬೇಕು. ಇದು ಎರಡನೇ ಪದ ಇದು. ಎ ಟು ಏನು ಬಂದಿರ್ತೈತಲ್ಲ ಅದಕ್ಕೆ ಸಾಮಾನ್ಯ ವ್ಯತ್ಯಾಸ ಕೂಡಿಸ್ಬೇಕು. ಎ ಟು ಅಂದ್ರೆ -2 ಪ್ಲಸ್ ಡಿ ಅಂದ್ರೆ 0 ಮತ್ತು -2. 4 ಅಂದ್ರೆ ಎ ತ್ರೀ ಡಿ ಕೂಡಿಸ್ಬೇಕು. A three plus D, A three ಅಂದ್ರೆ -2 ಪ್ಲಸ್ 0, -2 0 ಕೂಡಿಸಿದ್ರೆ -2. ಅಂದ್ರೆ ಏನು ಬಂತು ನಾಲ್ಕು ಪದ? -2 -2 -2 -2. ಸಿಂಪಲ್ ಆಗಿ ಮಾಡ್ಬೋದು. ಮೊದಲನೇ ಪದ ಹೆಂಗೈತೆ ಹಂಗೆ ಬರೆಯೋದು, ಇದಕ್ಕೆ ಸಾಮಾನ್ಯ ವ್ಯತ್ಯಾಸ ಕೂಡಿಸಿ ನೆಕ್ಸ್ಟ್ ಪದ ಬರೀಬೇಕು. ಮೊದಲನೇ ಪದಕ್ಕೆ ಸಾಮಾನ್ಯ ವ್ಯತ್ಯಾಸ 0 ಕೂಡಿಸಿದ್ರೆ ಮತ್ತು -2 ಬಂತು. ಮೂರನೇ ಪದ ಹೆಂಗೆ ಬರೀತೆ ನಾವು? ಈ ಎರಡನೇ ಪದಕ್ಕೆ ಸಾಮಾನ್ಯ ವ್ಯತ್ಯಾಸ ಕೂಡಿಸಿ -2 0 ಕೂಡಿಸಿ ಮತ್ತು -2 ಬಂತು. ನಾಲ್ಕನೇ ಪದ ಹೆಂಗೆ ಬರಿತೀವಿ? ಮೂರನೇ ಪದಕ್ಕೆ ಮತ್ತು ಸಾಮಾನ್ಯ ವ್ಯತ್ಯಾಸ ಕೂಡಿಸ್ತೇವೆ, 0 ಮತ್ತು ಅಷ್ಟೇ ಬಂತು. ಈ ಥರ ಬರೀ. ಥರ್ಡ್ ಒನ್, ಮೂರನೇದು ಎ ಬೆಲೆ ನಾಲ್ಕು ಐತಿ, ಡಿ ಬೆಲೆ ಮೈನಸ್ ಮೂರು. ಮೊದಲ ಪದ ಅಂತೂ ಎ ಬೆಲೆ ನಾಲ್ಕು ಇರ್ತೈತೆ ಅದು. ಎರಡನೇ ಪದ ಎ ಟು ಅಂದ್ರೆ ಏನಿದೆ? A plus D. ಎರಡನೇ ಪದ ಹೆಂಗೆ ಕಂಡುಹಿಡಿತೇವೆ ನಾವು? ಮೊದಲನೇ ಪದ ಸಾಮಾನ್ಯ ವ್ಯತ್ಯಾಸ ಕೂಡಿಸ್ತೇವೆ. ಎ ಅಂದ್ರೆ ಮೊದಲ ಪದ ನಾಲ್ಕು, ಮುಂದೆ ಪ್ಲಸ್ ಐತಿ, ಪ್ಲಸ್ ಡಿ ಅಂದ್ರೆ ಮೈನಸ್ ಮೂರು, ಬ್ರಾಕೆಟ್ನ ಬರೆಯೋಣ, ಸುಲಭೀಕರಿಸೋಣ. Four plus into minus minus ಮೂರು, ನಾಲ್ಕರ ಮೂರು ಕಳೆದ್ರೆ ಒಂದು. ನೆಕ್ಸ್ಟ್ ಮೂರನೇ ಪದ ಹೆಂಗೆ ಕಂಡುಹಿಡಿತೇವೆ ಅಂದ್ರೆ ನಾವು ಎರಡನೇ ಪದಕ್ಕೆ ಸಾಮಾನ್ಯ ವ್ಯತ್ಯಾಸ ಕೂಡಿಸ್ತೇವೆ. ಮೂರನೇ ಪದ ಹೆಂಗೆ ಕಂಡುಹಿಡಿತೇವೆ? ಎರಡನೇ ಪದಕ್ಕೆ ಸಾಮಾನ್ಯ ವ್ಯತ್ಯಾಸ ಕೂಡಿಸ್ತೇವೆ. ಎರಡನೇ ಪದ ಇಲ್ಲಿ ಬಂದೈತಿ ಒಂದು plus D minus three, one plus into minus minus ಮೂರು, ಮೂರ ಒಂದು ಕಳೆದ್ರೆ ಮೈನಸ್ ಎರಡು. ನೆಕ್ಸ್ಟ್ ನಾಲ್ಕನೇ ಪದ ಹೆಂಗೆ ಕಂಡುಹಿಡಿತೇವೆ ಅಂದ್ರೆ ಮೂರನೇ ಪದಕ್ಕೆ ಸಾಮಾನ್ಯ ವ್ಯತ್ಯಾಸ ಕೂಡಿಸ್ತೇವೆ. ಮೂರನೇ ಪದಕ್ಕೆ ಸಾಮಾನ್ಯ ವ್ಯತ್ಯಾಸ ಕೂಡಿಸ್ತೇವೆ. ಮೂರನೇ ಪದ ಅಂದ್ರೆ ಮೈನಸ್ ಟು ಪ್ಲಸ್ ಡಿ ಅಂದ್ರೆ minus three, minus two plus into minus minus ಮೂರು, ಮೂರು ಎರಡು ಐದು. ನಾಲ್ಕು ಪದ ಏನಾದವು? ನಾಲ್ಕು, ಒಂದು, ಮೈನಸ್ ಎರಡು, ಮೈನಸ್ ಐದು, ಡ್ಯಾಶ್ ಡ್ಯಾಶ್ ಈ ಥರ ಬರೀ. ಒನ್ ಎ ಬೆಲೆ -1.25 ಐತಿ, ಡಿ ಬೆಲೆ 0.25 ಐತಿ. ಒಂದನೇ ಪದ ಅಂತೂ ಆ್ಯಸ್ it is ಬರ್ರಿ. ಎರಡನೇ ಪದ A plus D, this implies A ಅಂದ್ರೆ -1.25 plus D, D ಅಂದ್ರೆ 0.25. ಇಲ್ಲಿ ನೋಡ್ರಿ, ಭಾಳ ಜನ ನೀವು ಕನ್ಫ್ಯೂಷನ್ ಮಾಡ್ಕೋತೀರಿ. ಒಂದು ಮೈನಸ್ ಒಂದು ಪ್ಲಸ್ ಇದ್ದಾಗ ಕಳಿಬೇಕು. ಅಂದ್ರೆ 1.25ರೊಳಗೆ ಎರಡು 0.25 ಕಳಿಬೇಕು. ಹೆಂಗೆ ಕಳಿಬೇಕು? ಕಳೆದ್ರೆ ಏನಾಯ್ತು? ಐದರ ಐದು ಕಳೆದ್ರೆ ಸೊನ್ನೆ, ಎರಡು ಎರಡು ಕಳೆದ್ರೆ ಸೊನ್ನೆ. 1.00 ಅಂದ್ರೆ ಒಂದು ಅಂತ ಅರ್ಥ, ಒಂದು. ಮೂರನೇ ಪದ ಹೆಂಗೆ ಬರೀತೆ ನಾವು? A two plus D, A two ಅಂದ್ರೆ ಒಂದು ಬಂದೈತಿ, ಪ್ಲಸ್ ಡಿ. ನೋಡ್ರಿ, -1.25 ಒಳಗೆ 0.25 ಕಳೆದ್ರೆ ಈ ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಒನ್ ಬರ್ತೈತಿ, ಇದು ಮೈನಸ್ ಒನ್. ಇವಾಗ ಏನಾಯ್ತಿದೆ? ಒಂದು ಮೈನಸ್ ಒನ್ ಪ್ಲಸ್ ಐತಿ, ಕಳಿಬೇಕು. ಒಂದರೊಳಗೆ 0.25 ಕಳೆದ್ರೆ ಹತ್ತರ ಐದು ಕಳೆದ್ರೆ ಐದು, ಕೈ ಒಂದು, ಹತ್ತರ ಮೂರು ಕಳೆದ್ರೆ ಏಳು, 0.75, -0.75 ಆಯ್ತು. ನೆಕ್ಸ್ಟ್ ನಾಲ್ಕನೇ ಪದ ಹೆಂಗೆ ಕಂಡುಹಿಡಿತೀವಿ? A three plus D, A three ಅಂದ್ರೆ -0.75 plus D ಅಂದ್ರೆ 0.25. ಏನಾಯ್ತದ? 0.75 0.25 ಕಳೆದ್ರೆ 0.50 ಬರ್ತೈತಿ. ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್, -0.50. ಏನು ಬಂತು ಉತ್ತರ? -1.25, -1, -0.75, -0.50. ಇದು ಸರಿಯಾದ ಉತ್ತರ. ಬಟ್ ಉತ್ತರ ಪತ್ರಿಕೆಯಲ್ಲಿ ಬೇರೆ ಕೊಟ್ಟಿದ್ದಾರೆ. ಯಾಕೆ ಕೊಟ್ಟಿದ್ದಾರೆ ಅಂದ್ರೆ ಇದು ಮೈನಸ್ನೇ ಕೊಟ್ಟಿಲ್ಲ ಅವರು. ಒಂದ್ ವೇಳೆ ಇದು ಪ್ಲಸ್ನೇ ಕೊಟ್ಟಿದ್ರೆ ಏನಾಕತ್ತ?
ಇದನ್ನ ಪ್ಲಸ್ನ ಕೊಟ್ಟ ಅಂತ ತಿಳ್ಕೊಂಡು ಉತ್ತರ ಬೇರೆ ಕೊಟ್ಟರು ಅವರು. ಏನು? ಒಂದನೇ ಪದ 1.25, ಎರಡನೇ ಪದ 1.50, 1.75, 2, 2.25 ಹಿಂಗೆಲ್ಲ ಕೊಟ್ಟಿದ್ದಾರೆ. ಯಾಕೆ ಹಂಗೆ ಬಂದೈತೆ ಅಂದ್ರೆ ಇದನ್ನ ಅವ್ರು ಪ್ಲಸ್ ಅಂತ ತೊಗೊಂಡಿದ್ದಾರೆ. ಹಾಗಾಗಿ ಏನು ತೊಂದರೆ ಇಲ್ಲ. ಇಲ್ಲಿ ಚಿಹ್ನೆ ಮೈನಸ್ ಇರೋದ್ರಿಂದ ಇಲ್ಲಿ ಮೈನಸ್ ಇಟ್ಕೊಂಡ್ರೆ ಇದು ಉತ್ತರ ಹಿಂಗೆ ಬರ್ತದೆ. ಅದಕ್ಕೆ ಉತ್ತರ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬಿಡ್ರಿ. ನೀವು ಬೇಕಾದ್ರೆ ಮೈನಸ್ ತೆಗೆದು ಪ್ಲಸ್ ಇಟ್ಕೊಂಡು ಮಾಡ್ರಿ, ಸರಿಯಾದ ಉತ್ತರ ಬರ್ತದೆ. ಎಸ್, 5.1 ಒಳಗೆ ಥರ್ಡ್ ಮೇಲಿರುವಂಥ ಪ್ರಾಬ್ಲಮ್. ಕೆಳಗಿನ ಸಮಾಂತರ ಶ್ರೇಣಿಗಳಿಗೆ ಮೊದಲನೇ ಪದ ಮತ್ತು ಸಾಮಾನ್ಯ ವ್ಯತ್ಯಾಸಗಳನ್ನ ಬರೆಯಿರಿ. ಮೊದಲನೇ ಪದ ಅಂತೂ ಮೇಲ್ನೋಟ ಕಾಣ್ತಾ ಇದೆ 3 3 1 -1 -3, 4 ಪದ ಕೊಟ್ಟಾರ. ಈಗ ಸಾಮಾನ್ಯ ವ್ಯತ್ಯಾಸ ಕೇಳಿದಾರ. ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಯೋದು ಹೇಗೆ ಅಂದ್ರೆ ಯಾವುದೇ ಎರಡು ಅನುಕ್ರಮ ಪದಗಳ ನಡುವಿನ ವ್ಯತ್ಯಾಸ ಕಂಡುಹಿಡಿಯೋದು. ನೀವು a2 minus a1 ಕಂಡುಹಿಡಿಬೋದು, ಅಥವಾ a3 minus a2 ಮಾಡ್ಬೋದು, ಅಥವಾ a4 minus a3 ಮಾಡ್ಬೋದು. ನಾನು d is equal to a2 minus a1 ಮಾಡ್ತಾನೆ. ಎರಡನೇ ಪದ 1 ಐತಿ, ಮುಂದೆ ಮೈನಸ್ ಐತಿ, ಮೈನಸ್ a1 ಅಂದ್ರೆ a1 ಅಥವಾ a1 3, 1 plus 1 minus ಕಳಿಬೇಕು, 3 1 ಕಳೆದ್ರೆ 2, ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್, ಸಾಮಾನ್ಯ ವ್ಯತ್ಯಾಸ -2. ಇಲ್ಲಿ ನೀವು ಎರಡೆರಡು ಕಂಡುಹಿಡಿಯೋ ಅವಶ್ಯಕತೆ ಇಲ್ಲ, ಒಂದು ಕಂಡುಹಿಡಿದು ಸಾಕು, ಇಷ್ಟ ಆಯ್ತು. ನೆಕ್ಸ್ಟ್ ಎರಡನೇದು, ಇಲ್ಲಿ ಮೊದಲ ಪದ ಸಂಕೇತ ಎ ಇರೋದ್ರಿಂದ ಡೈರೆಕ್ಟ್ ಮೊದಲ ಪದ a is equal to -5. ಸಾಮಾನ್ಯ ವ್ಯತ್ಯಾಸ a2 minus a1. ಎರಡನೇ ಪದದಲ್ಲಿ ಮೊದಲನೇ ಪದ ಕಳೆಯೋಣ. ಎರಡನೇ ಪದ -1, ಮುಂದೆ ಮೈನಸ್ ಏನೈತಿ ಮೈನಸ್ a1 ಅಂದ್ರೆ ಮೈನಸ್ ಐತಿ. ಮೈನಸ್ ಆದ್ಮೇಲೆ ಮೈನಸ್ ಇರೋ ಪದ ಬರಬೇಕಾದ್ರೆ ಬ್ರಾಕೆಟ್ನೇ ಬರೆಯೋಣ. D is equal to -1 minus into minus plus 5. D is equal to 1 plus 1 minus ಇದ್ರೆ ಕಳಿಬೇಕು, 5 1 ಕಳೆದ್ರೆ ಪ್ಲಸ್ 4. ಈ ಥರ ಮಾಡಿ. Third one, 1/3, 5/3, 9/3, 13/3. ಇಲ್ಲಿ ಮೊದಲನೇ ಪದ ನೇರವಾಗಿ ಗೊತ್ತಾಗ್ತಾ ಇದೆ. ಮೊದಲನೇ ಪದ 1/3. ಸಾಮಾನ್ಯ ವ್ಯತ್ಯಾಸ a2 minus a1. A2 ಅಂದರೆ 5/3, ಎರಡನೇ ಪದ 5/3 ಮೈನಸ್ a1 1/3. ಭಿನ್ನರಾಶಿಗಳ ಯವಕಲನ ಅಂದ್ರೆ ಛೇದಗಳ ಲಸ ಕಂಡುಹಿಡಿಯಬೇಕು. 3 ಮತ್ತು 3 ಲಸ 3 ಆಗ್ತೈತಿ. 3 ಒಂದೇ 3 ಒಂದೇ 1 ಐದೇ 5 ಮೈನಸ್ 1 ಒಂದೇ 1, 5ರಾಗ 1 ಕಳೆದ್ರೆ 4, 4/3. ಮೊದಲ ಪದ 0.6. ಸಾಮಾನ್ಯ ವ್ಯತ್ಯಾಸ a2 minus a1. A2 ಅಂದ್ರೆ 1.7 ಮೈನಸ್ a1 ಅಂದ್ರೆ 0.6. ಡಿ ಎಷ್ಟು ಬರ್ತೈತಿ? 1.7 ಒಳಗೆ 0.6 ಅನ್ನು ಕಳಿಬೇಕು. ಏಳರಾಗ ಆರು ಕಳೆದ್ರೆ 1, 1, 1.1. 5.1 ಒಳಗೆ ಫೋರ್ತ್ ಮೇನ್ದಲ್ಲಿರುವಂಥ ಪ್ರಾಬ್ಲಮ್ಸ್. ಇವುಗಳಲ್ಲಿ ಯಾವ ಸಮಾಂತರ ಶ್ರೇಣಿಗಳಾಗಿವೆ? ಸಮಾಂತರ ಶ್ರೇಣಿಗಳಾಗಿದ್ದಲ್ಲಿ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿದು ಅದರ ಮುಂದಿನ ಮೂರು ಪದಗಳನ್ನು ಬರೆಯಿರಿ. ಇಲ್ಲಿ ಫಸ್ಟ್ ಇದು ಸಮಾಂತರ ಶ್ರೇಣಿ ಆಗೈತಿಲ್ಲೋ ಚೆಕ್ ಮಾಡ್ಬೇಕು. ಒಂದ್ ವೇಳೆ ಸಮಾಂತರ ಶ್ರೇಣಿ ಆಗಿದ್ರೆ ಅದ್ರ ಮುಂದಿನ ಮೂರು ಪದ ಬರೀಬೇಕು. ಇಷ್ಟು ಕೆಲಸ ಇದೆ. ಒಂದ್ ವೇಳೆ ಸಮಾಂತರ ಶ್ರೇಣಿ ಆಗಿಲ್ಲ ಅಂದ್ರೆ ಅಷ್ಟಕ್ಕೆ ಬಿಟ್ಬಿಡೋದು. 2 4 8 16 ಡ್ಯಾಶ್ ಡ್ಯಾಶ್. ಇದು ನೋಡಿದ ತಕ್ಷಣ ಗೊತ್ತಾಗುತ್ತೆ ಇದು ಸಮಾಂತರ ಶ್ರೇಣಿ ಆಗಿಲ್ಲ ಅಂತೇಳಿ. ಸಮಾಂತರ ಶ್ರೇಣಿ ಆಗೈತಿಲ್ಲ ಅಂತೇಳಿ ಹೆಂಗೆ ಚೆಕ್ ಮಾಡೋದು?
ಸಮಾಂತರ ಶ್ರೇಣಿಯಲ್ಲಿ ಯಾವುದೇ ಎರಡು ಅನುಕ್ರಮ ಪದಗಳ ನಡುವಿನ ವ್ಯತ್ಯಾಸ ಸ್ಥಿರಾಂಕ ಇರ್ತದೆ. ಅಂದ್ರೆ ನಾವು ಕನಿಷ್ಠ ಒಂದು ಎರಡು ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಬೇಕು. A2 minus A1, A3 minus A2, A4 minus A3. ಕನಿಷ್ಠ ಎರಡರಿಂದ ಮೂರು ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿದು ಆ ಮೂರು ಸಾಮಾನ್ಯ ವ್ಯತ್ಯಾಸ ಒಂದೇ ಬಂದ್ರೆ ಅದು ಸಮಾಂತರ ಶ್ರೇಣಿ ಆಗಿರ್ತದೆ. ಇಲ್ಲಿ ನಾನು D equal to A2 minus A1. A2 ಅಂದ್ರೆ ನಾಲ್ಕು, ಎರಡು, ಎಷ್ಟು ಬಂದು? ನಾಲ್ಕು ಎರಡು ಕಳೆದು ಎರಡು. ಇನ್ನೊಂದು ಡಿ ಕಂಡುಹಿಡಿತೀನಿ. A3 minus A2. A3 ಅಂದ್ರೆ ಎಂಟು, ಮೂರನೇ ಪದ ಎಂಟು, ಎರಡನೇ ಪದ ನಾಲ್ಕು, ಎಂಟರ ನಾಲ್ಕು ಕಳೆದ್ರೆ ನಾಲ್ಕು. ನೋಡಿ, ಎರಡು ಕಂಡುಹಿಡಿದಾಗ ಉತ್ತರ ಬೇರೆ ಬೇರೆ ಬಂದ್ರೆ ಇನ್ನೊಂದು ಕಂಡುಹಿಡಿಯೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇಲ್ಲಿ ಆಲ್ರೆಡಿ ಸಾಮಾನ್ಯ ವ್ಯತ್ಯಾಸ ಬೇರೆ ಬೇರೆ ಇದೆ. ಇಲ್ಲಿ ಸಾಮಾನ್ಯ ವ್ಯತ್ಯಾಸ ಸ್ಥಿರಾಂಕವಾಗಿಲ್ಲ, ಆದ್ದರಿಂದ ಇದು ಸಮಾಂತರ ಶ್ರೇಣಿ ಆಗಿಲ್ಲ. ಇಲ್ಲಿ ಸಾಮಾನ್ಯ ವ್ಯತ್ಯಾಸ ಸ್ಥಿರಾಂಕವಾಗಿಲ್ಲ, ಆದ್ದರಿಂದ ಇದು ಸಮಾಂತರ ಶ್ರೇಣಿ ಆಗಿಲ್ಲ. ಎಸ್, ಸೆಕೆಂಡ್ ಒನ್, 2 5/2, 3 7/2. ಇದು ಸಮಾಂತರ ಶ್ರೇಣಿ ಆಗೈತಿಲ್ಲ ಪರೀಕ್ಷೆ ಮಾಡೋದು. ಅಂದ್ರೆ ಒಂದೆರಡು ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಯೋದು. A2 minus A1, A2 5/2, A1 ಎರಡು, ಲಸ ಎರಡು ಬರ್ತೈತಿ. ಎರಡ ಒಂದಲೇ ಒಂದ ಎರಡೇ, ಒಂದು ಐದಲೇ ಐದು, ಎರಡಲೇ ನಾಲ್ಕು, ಐದರ ನಾಲ್ಕು ಕಳೆದ್ರೆ 1/2 ಡಿ ಬಂತು. ಇನ್ನೊಂದು ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಯೋದು. D equal to A3 minus A2 ಮಾಡೋಣ. ಸರಿ, A3 ಅಂದ್ರೆ ಮೂರು, A2 ಅಂದ್ರೆ 5/2. ಒಂದು ಮತ್ತು ಎರಡು ಲಸ ಎರಡು, ಒಂದ ಎರಡೇ, ಎರಡ ಒಂದೇ, ಮೂರನೇ ಆರು, ಐದು ಒಂದೇ ಐದು, ಐದರ ಒಂದು ಕಳೆದ್ರೆ ಆರು, ಐದು ಕಳೆದ್ರೆ ಒಂದು. ನೋಡಿ, ಸಾಮಾನ್ಯ ವ್ಯತ್ಯಾಸ ಸೇಮ್ ಬಂತು. ಇಲ್ಲಿ ಸಾಮಾನ್ಯ ವ್ಯತ್ಯಾಸ 1/2 ಬಂತು. ಎರಡು ಸೇಮ್ ಬಂದ್ರೆ ಮೂರನೇ ಸೇಮ್ ಬರುತ್ತಾ. ಹಾಗಾಗಿ ಇಲ್ಲಿ ಸಾಮಾನ್ಯ ವ್ಯತ್ಯಾಸ ಸ್ಥಿರಾಂಕವಾಗಿದೆ, ಆದ್ದರಿಂದ ಇದು ಸಮಾಂತರ ಶ್ರೇಣಿ ಆಗಿದೆ. ಸಮಾಂತರ ಶ್ರೇಣಿ ಆಗಿತ್ತಂದ್ರೆ ಮತ್ತೊಂದು ಕೆಲಸ ಹತ್ತಿದೆ. ಏನು ಕೆಲಸ ಹತ್ತಂದ್ರೆ ಮುಂದಿನ ಮೂರು ಪದ ಕಂಡುಹಿಡಿಬೇಕು. ಈಗ ಒಂದು, ಎರಡು, ಮೂರು, ನಾಲ್ಕು, ಐದನೇ ಪದ ಕಂಡುಹಿಡಿಬೇಕು. ಎ ಫೈವ್ ಹೆಂಗೆ ಕಂಡುಹಿಡಿತೇವೆ ನಾವು? A4 plus D. ಈಗ ಮುಂದಿನ ಮೂರು ಪದ ಅಂದ್ರೆ ಐದನೇ ಪದ, ಆರನೇ ಪದ, ಏಳನೇ ಪದ ಕಂಡುಹಿಡಿಬೇಕು. ಗೊತ್ತೈತೆ ನಮಗೆ. 7/2 plus D 1/2 ಸುಲಭೀಕರಿಸೋದು. ಎರಡು ಬರ್ತೈತಲ್ಲ, ಸ ಎರಡು ಒಂದೇ, ಎರಡು ಒಂದೇ, ಏಳು ಒಂದೇ ಏಳು, ಒಂದೊಂದೇ ಒಂದು, 8/2 ಅಂದ್ರೆ ನಾಲ್ಕು ಬಂತು. ಐದನೇ ಪದ ಸಿಕ್ತು. ಆರನೇ ಪದ A6 is equal to A5ಕ್ಕೆ D ಕೂಡಿಸ್ಬೇಕು. ಐದನೇ ಪದಕ್ಕೆ ಡಿ ಕೂಡಿಸಿದ್ರೆ ಆರನೇ ಪದ ಸಿಗ್ತದೆ. ಐದನೇ ಪದ ನಾಲ್ಕು ಪ್ಲಸ್ ಡಿ 1/2. ಇಲ್ಲಿ ಕೂಡ ಲಸ ಕಂಡುಹಿಡಿಯೋನು ಎರಡು ಬರ್ತೈತಿ. ಒಂದ ಎರಡನೇ, ಎರಡು ಒಂದೇ, ನಾಲ್ಕೆರಡೆ ಎಂಟು ಪ್ಲಸ್ ಒಂದು, 9/2. ಲಾಸ್ಟ್ ಒಂದು ಏಳನೇ ಪದ A7 is equal to A6 plus D. A6 ಅಂದ್ರೆ 9/2 plus D ಅಂದ್ರೆ 1/2, ಲಸ ಎರಡು ಬರ್ತೈತಿ. ಒಂದು ಎರಡು ಒಂದೇ, ಎರಡು ಒಂದೇ, ಒಂಬತ್ತು ಪ್ಲಸ್ ಒಂದು ಎಷ್ಟಾಯ್ತು? 10/2, ಐದು ಬಂತು. ನೋಡಿ, ಶ್ರೇಣಿಯ ಮುಂದಿನ ಮೂರು ಪದಗಳು ನಾಲ್ಕು, 9/2, ಐದು ಈ ಥರ. Yes, third one, -1.2, -3.2, -5.2, -7.2. ಇಲ್ಲಿ ಡಿ ಕಂಡುಹಿಡಿಯೋಣ. A two minus a one, a two ಅಂದ್ರೆ -3.2, minus a one -1.2, -3.2, minus into minus plus 1.2. ಒಂದು ಮೈನಸ್ ಒನ್ ಪ್ಲಸ್ ಅಂದರೆ ಕಳಿಬೇಕು. 3.2 ಒಳಗೆ 1.2 ಕಳೆದ್ರೆ ಎರಡು ಬರ್ತೈತಿ, ಮೈನಸ್ ಎರಡು. ಇನ್ನೊಂದು ಡಿ ಕಂಡುಹಿಡಿಯೋಣ. A three minus a two. A three ಅಂದ್ರೆ -5.2 minus a one -3.2. Minus ಆದಮೇಲೆ ಮೈನಸ್ ಇರೋ ಪದ ಬರೀಬೇಕಾದ್ರೆ ಬ್ರಾಕೆಟ್ನ ಬರೀಬೇಕು. -5.2 as it is, minus into minus plus 3.2. 5.2 3.2 ಕಳೆದ್ರೆ ಮೈನಸ್ ಎರಡು. ಇಲ್ಲಿ ಸಾಮಾನ್ಯತೆ ಸ್ಥಿರಾಂಕ ಆಗಿದೆ, ಆದ್ದರಿಂದ ಇದು ಸಮಾಂತರ ಶ್ರೇಣಿ ಆಗಿದೆ. ಸಮಾಂತರ ಶ್ರೇಣಿ ಆಗಿದ್ರೆ ಒಂದು ಎಕ್ಸ್ಟ್ರಾ ಕೆಲಸ ಏನು, ಮುಂದಿನ ಮೂರು ಪದ ಕಂಡುಹಿಡಿಯಬೇಕು. ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು ಪದ ಕೊಟ್ಟರೆ ಐದನೇ ಪದ ಕಂಡುಹಿಡಿಬೇಕು. ಐದನೇ ಪದ ಹೆಂಗೆ ಕಂಡುಹಿಡಿತೀವಿ? ನಾಲ್ಕನೇ ಪದಕ್ಕೆ ಡಿ ಕೂಡಿಸ್ಬೇಕು. ನಾಲ್ಕನೇ ಪದ -7.2 ಐತಿ, ಪ್ಲಸ್ ಡಿ ಅಂದ್ರೆ ಮೈನಸ್ ಎರಡು, -7.2 plus into minus minus two, -9.2 ಆಯ್ತು. ಎರಡು ಮೈನಸ್ ಮೈನಸ್ ಕೂಡಿಸ್ಬೇಕು. ಪದ -9.2 plus d, d ಅಂದ್ರೆ -2, -9.2 plus into minus minus two, -9.2 two ಕೂಡಿಸಿದ್ರೆ -11.2. ಏಳನೇ ಪದ ಹೆಂಗೆ ಕಂಡು ಹಿಡಿತೀವಿ? ಆರನೇ ಪದಕ್ಕೆ ಡಿ ಕೂಡಿಸ್ಬೇಕು. ಆರನೇ ಪದ -11.2 plus d ಅಂದ್ರೆ -2, -11.2 minus two, ಎರಡು ಕೂಡಿಸಿದ್ರೆ -13.2, point two, -11.2, -13.2. ಭಾಳ ಸಿಂಪಲ್. ಈ ಥರ ಇದೇ ಥರ ಅಭ್ಯಾಸ 5.1 ಇರುವಂಥ ಫೋರ್ತ್ ಮೇನ್ ಇರುವಂಥ ಎಲ್ಲ ಸಮಸ್ಯೆ ಟ್ರೈ ಮಾಡಿರಿ. ಬರಲಿಲ್ಲ ಅಂದ್ರೆ ಮುಂದಿನ ತರಗತಿಯಲ್ಲಿ ತಿಳಿಸೋಣ. ಇಷ್ಟು ಹೇಳ್ತಾ ಇವತ್ತಿನ ತರಗತಿ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.